ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ ಮಾರೇಗೌಡ ಸರ್, ಎಕ್ಸಲೆಂಟ್ ಇತಿಹಾಸ ಪುಸ್ತಕದ ಅತ್ತರ್. ವಿದ್ಯಾರ್ಥಿಗಳೇ, ಇಂದಿನ ಈ ಒಂದು ತರಗತಿಯಲ್ಲಿ ಭೂಗೋಳ ಪ್ರಶ್ನೆ ಮತ್ತು ಉತ್ತರಗಳೊಂದಿಗೆ ಬಂದಿನ ವಿದ್ಯಾರ್ಥಿಗಳೇ. ಹೀಗಾಗಿ ಪ್ರಥಮ ಪ್ರಶ್ನೆ, ಪುರಾತನ ಕಾಲದಲ್ಲಿ ಸಂಚಯಿತಗೊಂಡ ಮಣ್ಣನ್ನು ಏನೆಂದು ಕರೆಯುವರು? ಸರಿಯಾದ ಉತ್ತರ ಬಂಗರ ಮಣ್ಣು, ಬಂಗರ ಮಣ್ಣು ಎಂದು ಕರೆಯುತ್ತಿದ್ದರು. ಎರಡನೇ ಪ್ರಶ್ನೆ, ಕಪ್ಪು ಮಣ್ಣು ಅಥವಾ ರೆಗುರ್ ಮಣ್ಣು ಯಾವ ಬೆಳೆಗೆ ಹೆಚ್ಚು ಉಪಯುಕ್ತವಾಗಿರು ಉಪಯುಕ್ತವಾಗಿದೆ? ಸರಿಯಾದ ಉತ್ತರ ಹತ್ತಿ ಬೆಳೆಗೆ, ಹತ್ತಿ ಬೆಳೆಗೆ ಉಪಯುಕ್ತವಾಗಿರುವಂತದ್ದು. ಎರಡನೇ ಪ್ರಶ್ನೆ, ಮೆಕ್ಕಲು ಮಣ್ಣಿನಲ್ಲಿರುವ ವಿಧಗಳು ಯಾವುವು? ಸರಿಯಾದ ಉತ್ತರ ಕದರ್ ಮತ್ತು ಬಗ ಬಂಗಾರ್, ಕದರ್ ಮತ್ತು ಬಂಗಾರ್ ಎಂಬ ಎರಡು ವಿಧಗಳು ನಾವು ನೋಡ್ತೇವೆ ವಿದ್ಯಾರ್ಥಿಗಳೇ. ನಂತರ ವಿದ್ಯಾರ್ಥಿಗಳೇ, ಎಕ್ಸಲೆಂಟ್ ಇತಿಹಾಸ ಪಿ ಸಿ ಇಂದ ಕೆ ಎಸ್ ಮೈನ್ಸ್ ವರೆಗೂ ಉಪಯುಕ್ತವಾಗಿರುವಂತಹ ಒಂದು ಆಗಿರೋ ಪುಸ್ತಕ ವಿದ್ಯಾರ್ಥಿಗಳೇ. P C, P S I, F D A, S D A, P D O, K S ಎಲ್ಲದಕ್ಕೂ ಉಪಯುಕ್ತವಾಗಿರುವಂತದ್ದು. ಪ್ರಾಚೀನ, ಮಧ್ಯಕಾಲೀನ, ಆಧುನಿಕ ಕರ್ನಾಟಕ ಇತಿಹಾಸ ಮತ್ತು ಎಲ್ಲ ಪ್ರಶ್ನೆ ಪತ್ರಿಕೆಗಳು ಒಳಗೊಂಡಿರುವಂತಹ ವಿವರಣಾತ್ಮಕವಾದಂತಹ ಒಂದು ಪುಸ್ತಕ ಎಕ್ಸಲೆಂಟ್ ಇತಿಹಾಸ ವಿದ್ಯಾರ್ಥಿಗಳೇ. ಧಾರವಾಡ ಮತ್ತು ಬೆಂಗಳೂರು ರಾಜ್ಯಾದ್ಯಂತ ಪ್ರಮುಖ ಪುಸ್ತಕ ಮಳಿಗೆಗಳಲ್ಲಿ ದೊರೆತೈತೆ ಮತ್ತು ಎಲ್ಲ ಆನ್ಲೈನ್ ದೊರೆತೈತೆ. ನೀವು ಕೊಂಡು ಅಧ್ಯಯನ ಮಾಡುವ ವಿದ್ಯಾರ್ಥಿಗಳೇ. ಯಾವುದೇ ಒಂದು ಪುಸ್ತಕ ನೀವು ಕೊಂಡುಕೊಳ್ಳುವುದಕ್ಕಿಂತ ಮೊದಲು ಒಂದ್ಸರಿ ವಿಚಾರ ನೋಡಿ ತಗೊಳ್ಳಿ ವಿದ್ಯಾರ್ಥಿಗಳೇ, ಅಷ್ಟೇ ವಿದ್ಯಾರ್ಥಿಗಳೇ. ನಂತರ ವಿದ್ಯಾರ್ಥಿಗಳೇ, ರಾತ್ರಿ ಒಂಬತ್ತು ಗಂಟೆಗೆ ಪ್ರತಿದಿನ ರಾತ್ರಿ ಒಂಬತ್ತು ಗಂಟೆಗೆ ಲೈವ್ ತರಗತಿಗಳನ್ನು ನಡೆಸ್ತಾ ಇದ್ದೀನಿ ವಿದ್ಯಾರ್ಥಿಗಳೇ. ನೀವೆಲ್ಲರೂ ಕೇಳಿ ಅಂತ ಹೇಳ್ತಾ ವಿದ್ಯಾರ್ಥಿಗಳೇ. ನಂತರ ನಾಲ್ಕನೇ ಪ್ರಶ್ನೆ, ನದಿಗಳು ಪರ್ವತ ವಲಯಗಳಿಂದ ಹೊತ್ತು ತಂದು ಸಂಚರಿಸಿರುವ ಮಣ್ಣು ಡ್ಯಾಶ್. ಸರಿಯಾದ ಉತ್ತರ ಮೆಕ್ಕಲು ಮಣ್ಣು, ಮೆಕ್ಕಲು ಮಣ್ಣು. ಐದನೇ ಪ್ರಶ್ನೆ, ಅಗ್ನಿಶಿಲೆಗಳ ಶಿಥಿಲೀಕರಣದಿಂದ ಉತ್ಪತ್ತಿಯಾದ ಮಣ್ಣು ಡ್ಯಾಶ್. ಸರಿಯಾದ ಉತ್ತರ ಕಪ್ಪು ಮಣ್ಣು, ಕಪ್ಪು ಮಣ್ಣು. ಆರನೇ ಪ್ರಶ್ನೆ, ಕಬ್ಬಿಣ, ಸುಣ್ಣ ಹಾಗೂ ಮೆಗ್ನೀಸಿಯಂ ಕಾರ್ಬೋನೇಟ್ಗಳನ್ನು ಅಧಿಕ ಪ್ರಮಾಣದಲ್ಲಿ ಹೊಂದಿದ ಮಣ್ಣು ಯಾವುದು? ಸರಿಯಾದ ಉತ್ತರ ಕಪ್ಪು ಮಣ್ಣು, ಕಪ್ಪು ಮಣ್ಣಾಗಿರುವಂತದ್ದು ವಿದ್ಯಾರ್ಥಿಗಳೇ. ನಂತರ ಏಳನೇ ಪ್ರಶ್ನೆ, ಸ್ಫಟಿಕ ಶಿಲೆಗಳ ಶಿಥಿಲೀಕರಣದಿಂದ ಉಂಟಾಗುವ ಮಣ್ಣು ಯಾವುದು? ಸರಿಯಾದ ಉತ್ತರ ಕೆಂಪು ಮಣ್ಣು, ಕೆಂಪು ಮಣ್ಣು. ಎಂಟನೇ ಪ್ರಶ್ನೆ, ಅತಿ ಹೆಚ್ಚು ಉಷ್ಣಾಂಶವಿರುವ ಹಾಗೂ ಅತಿ ಹೆಚ್ಚು ಮಳೆ ಬೀಳುವ ಕಡೆಗಳಲ್ಲಿ ಕಂಡುಬರುವ ಮಣ್ಣು ಯಾವುದು? ಸರಿಯಾದ ಉತ್ತರ ಲ್ಯಾಟರೈಟ್ ಮಣ್ಣು ಅಥವಾ ಜಂಬಿಟ್ಟಿಗೆ ಮಣ್ಣು, ಲ್ಯಾಟರೈಟ್ ಮಣ್ಣು ಅಥವಾ ಜಂಬಿಟ್ಟಿಗೆ ಮಣ್ಣು. ಒಂಬತ್ತನೇ ಪ್ರಶ್ನೆ, ಕಾಫಿ, ಚಹಾ ಹಾಗೂ ತೋಟಗಾರಿಕೆ ಬೆಳೆಗೆ ಉಪಯುಕ್ತವಾಗುವ ಮಣ್ಣು ಯಾವುದು? ಸರಿಯಾದ ಉತ್ತರ ಲ್ಯಾಟರೈಟ್ ಮಣ್ಣು, ಲ್ಯಾಟರೈಟ್ ಮಣ್ಣಾಗಿರುವಂತದ್ದು ವಿದ್ಯಾರ್ಥಿಗಳೇ. ನಂತರ ಹತ್ತನೇ ಪ್ರಶ್ನೆ, ಕರ್ನಾಟಕದಲ್ಲಿ ಪ್ರಮುಖವಾಗಿ ಕೆಂಪು ಮಣ್ಣು ಹಂಚಿಕೆಯಾಗಿರುವ ಜಿಲ್ಲೆಗಳು ಯಾವುವು? ಸರಿಯಾದ ಉತ್ತರ ಶಿವಮೊಗ್ಗ, ಚಿಕ್ಕಮಗಳೂರು, ಹಾಸನ, ಮೈಸೂರು ಮತ್ತು ಕೊಡಗು. ಶಿವಮೊಗ್ಗ, ಚಿಕ್ಕಮಗಳೂರು, ಹಾಸನ, ಮೈಸೂರು ಮತ್ತು ಕೊಡಗು ಜಿಲ್ಲೆಯಲ್ಲಿ ವಿದ್ಯಾರ್ಥಿಗಳೇ. ಹನ್ನೊಂದನೇ ಪ್ರಶ್ನೆ, ಕರ್ನಾಟಕದಲ್ಲಿ ಪ್ರಮುಖವಾಗಿ ಕಪ್ಪು ಮಣ್ಣು ಹಂಚಿಕೆಯಾಗಿರುವ ಜಿಲ್ಲೆಗಳು ಯಾವುವು? ಸರಿಯಾದ ಉತ್ತರ ಬೆಳಗಾವಿ, ವಿಜಯಪುರ, ಕಲಬುರಗಿ ಮತ್ತು ಬೀದರ್. ಬೆಳಗಾವಿ, ವಿಜಯಪುರ, ಕಲಬುರಗಿ ಮತ್ತು ಬೀದರ್. ಹನ್ನೆರಡನೇ ಪ್ರಶ್ನೆ, ಕರ್ನಾಟಕದಲ್ಲಿ ಪ್ರಮುಖವಾಗಿ ಮೆಕ್ಕಲು ಮಣ್ಣು ಹಂಚಿಕೆಯಾಗಿರುವ ಜಿಲ್ಲೆಗಳು ಯಾವುವು? ಸರಿಯಾದ ಉತ್ತರ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಉತ್ತರ ಕನ್ನಡ ಜಿಲ್ಲೆ, ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಉತ್ತರ ಕನ್ನಡ ಜಿಲ್ಲೆಗಳು ವಿದ್ಯಾರ್ಥಿಗಳೇ. ನಂತರ ಹದಿಮೂರನೇ ಪ್ರಶ್ನೆ, ಕರ್ನಾಟಕದಲ್ಲಿ ಪ್ರಮುಖವಾಗಿ ಜಂಬಿಟ್ಟಿಗೆ ಮಣ್ಣು ಹಂಚಿಕೆಯಾಗಿರುವ ಜಿಲ್ಲೆಗಳು ಯಾವುವು?
ಸರಿಯಾದ ಉತ್ತರ ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಜಿಲ್ಲೆ, ಧಾರವಾಡ ಜಿಲ್ಲೆ, ಚಿಕ್ಕಮಗಳೂರು, ಹಾಸನ ಜಿಲ್ಲೆಗಳು. ಉತ್ತರ ಕನ್ನಡ ಜಿಲ್ಲೆ, ದಕ್ಷಿಣ ಕನ್ನಡ ಜಿಲ್ಲೆ, ಧಾರವಾಡ ಜಿಲ್ಲೆ, ಚಿಕ್ಕಮಗಳೂರು ಮತ್ತು ಹಾಸನ ಜಿಲ್ಲೆಗಳು. ಹದಿನಾಲ್ಕನೇ ಪ್ರಶ್ನೆ, ಸಾರಜನಕ ಮತ್ತು ಜೈವಿಕಾಂಶ ಬಹಳ ಕಡಿಮೆ ಪ್ರಮಾಣದಲ್ಲಿದ್ದು ರಂಜಕ ನೀರಿನಲ್ಲಿ ಕರಗುವ ಲವಣಗಳನ್ನು ಹೆಚ್ಚಿನ ಪ್ರಮಾಣದಲ್ಲಿ ಹೊಂದಿರುವ ಮಣ್ಣು ಯಾವುದು? ಸರಿಯಾದ ಉತ್ತರ ಮರುಭೂಮಿ ಮಣ್ಣು, ಮರುಭೂಮಿ ಮಣ್ಣು. ಹದಿನೈದನೇ ಪ್ರಶ್ನೆ, ಕೊಳೆತ ಜೈವಿಕಾಂಶಗಳನ್ನು ಹೆಚ್ಚಿನ ಪ್ರಮಾಣದಲ್ಲಿ ಒಳಗೊಂಡಿರುವ ಮಣ್ಣು ಯಾವುದು? ಸರಿಯಾದ ಉತ್ತರ ಪರ್ವತ ಮಣ್ಣು, ಪರ್ವತ ಮಣ್ಣು. ನೋಡಿ, ಹದಿನಾರನೇ ಪ್ರಶ್ನೆ, ಶಾಶ್ವತ ಹುಲ್ಲುಗಾವಲುಗಳು, ಗೋಮಾಳ ಮತ್ತು ಮರಗಳ ತೋಪುಗಳು ಇವು ಡ್ಯಾಶ್. ಇವು ವ್ಯವಸಾಯ ರಹಿತ ಭೂಮಿಗಳು ವಿದ್ಯಾರ್ಥಿ, ಇವು ವ್ಯವಸಾಯ ರಹಿತ ಭೂಮಿಗಳಾಗಿವೆ. ಹದಿನೇಳನೇ ಪ್ರಶ್ನೆ, ನಗ್ನೀಕರಣದ ಕರ್ತೃಗಳ ಸಂಚಯನದಿಂದಾದ ಮಣ್ಣು ಡ್ಯಾಶ್. ಸರಿಯಾದ ಉತ್ತರ ಮೆಕ್ಕಲು ಮಣ್ಣು, ಮೆಕ್ಕಲು ಮಣ್ಣು. ಹದಿನೆಂಟನೇ ಪ್ರಶ್ನೆ, ಭಾರತದಲ್ಲಿ ಮೆಕ್ಕಲು ಮಣ್ಣು ವ್ಯಾಪಕವಾಗಿ ಹರಡಿದ ಪ್ರದೇಶ ಯಾವುದು? ಸರಿಯಾದ ಉತ್ತರ ಉತ್ತರ ಭಾರತದ ಬಯಲು ಪ್ರದೇಶ, ಉತ್ತರ ಭಾರತದ ಬಯಲು ಪ್ರದೇಶವಾಗಿರುವಂತದ್ದು ವಿದ್ಯಾರ್ಥಿಗಳೇ. ಹೀಗೆ ವಿದ್ಯಾರ್ಥಿಗಳೇ, ಮತ್ತೊಂದು ತರಗತಿಯಲ್ಲಿ ಭೇಟಿಯಾಗೋಣ. ಅಲ್ಲಿವರು ಕೇಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ತರಗತಿಯನ್ನು ಮುಕ್ತಾಯ ಮಾಡ್ತೀನಿ. Thank you.